ನೋಡಿ, ನನಗಿಂತ ತುಂಬ ಚೆನ್ನಾಗಿ ಮಾಡ್ತಾಳೆ, ಫಾಸ್ಟಾಗಿ. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗಿದ್ದು ಕೆಲವೆಲ್ಲ ಕೆಲಸ ಆಯಿತು, ಹಾಗೆ ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಆಗಬೇಕು. ಹಾಗೆಯೇ ಇವತ್ತು ಸೋರೆಕಾಯಿ ಹಾಗೂ ತೊಗರಿಬೇಳೆ ಹಾಕಿ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಹಾಗೆಯೇ ಮೀನು ಫ್ರೈ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ತಾ ಇದ್ದೇನೆ. ಹಾಗೆಯೇ ಅನ್ನ ಬೇಯ್ತಾ ಇದೆ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಇವಾಗ ಟೀ ಟೈಮ್. ಹಾಗೆ ಮನ್ವಿತಾ ಮನೇಲಿದ್ದಾಳೆ, ಅವಳಿಗೆ ಇವಾಗ ಪ್ರಿಪ್ರೇಟರಿ ಎಕ್ಸಾಮ್, ಹಾಗೆ ಎಕ್ಸಾಮಿಗೆ ಓದಲಿಕ್ಕೆ ರಜೆ. ಹಾಗೆ 10 ಗಂಟೆಗೆ ಅವಳು ಚಪಾತಿ ಬಾಜಿ ಮಾಡ್ತೇನೆ ಅಂತೇಳಿ ಇವಾಗ ಚಪಾತಿಯನ್ನು ರೆಡಿ ಮಾಡ್ತಾ ಇದ್ದಾಳೆ. ಬನ್ನಿ ಇವಾಗ ಕಿಚನಿಗೆ ಹೋಗಿ ನೋಡ್ಕೊಂಡು ಬರೋಣ. ನೋಡಿ, ಅನ್ನ ಬೇಯ್ತಾ ಇದೆ. ನೋಡಿ, ಚಪಾತಿ ರೆಡಿ ಆಗ್ತಾ ಇದೆ 10 ಗಂಟೆ ಟೀಗೆ. ಬಟಾಟೆ ಬಾಜಿ ಕೂಡ ರೆಡಿ ಮಾಡಿದ್ದಾಳೆ, ಈ ಥರ ಮಾಡಿದ್ದಾಳೆ. ಮಾಡಿ
ಇನ್ನು ಚಪಾತಿ ಮಾಡಿದರೆ ಆಯ್ತು.
ನನಗೆ ಹಸಿವೆ ಆಗ್ತದೆ, 10:30 ಆಯ್ತಲ್ವಾ, ಟೀ ಮಾಡಬೇಕು.
ನನಗೆ ಕೂಡ ಹಸಿವಾಗ್ತಾ ಉಂಟು.
ಬೇಗ ಬೇಗ ಮಾಡು. ಯಾವಾಗಲೇ ಮಾಡಿ ಆಗ್ತಿತ್ತು ಚಪಾತಿ ಹಾಗೂ ಬಾಜಿಯನ್ನು, ಅಂದರೆ ಅಷ್ಟೊತ್ತಿಗೆ ನೆಂಟರು ಬಂದರು, ಮತ್ತೆ ಸ್ವಲ್ಪ ಹೊತ್ತು ಮಾಡಲಿಕ್ಕೆ ಆಗಲಿಲ್ಲ. ಅವರು ಹೋದ್ಮೇಲೆ ಇವಾಗ ಸ್ಟಾರ್ಟ್ ಮಾಡಿದ್ಲು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ನೋಡಿ, ನನಗಿಂತ ತುಂಬ ಚೆನ್ನಾಗಿ ಮಾಡ್ತಾಳೆ ಫಾಸ್ಟಾಗಿ ಅಲ್ವಾ?
ಎಸ್.
ಹಾಗೆ ಮನ್ವಿತಾ ಚಪಾತಿ ಮಾಡ್ತಾ ಇದ್ದಾಳೆ. ನಾನಿವಾಗ ಪದಾರ್ಥಕ್ಕೆ ಸೋರೆಕಾಯಿಯನ್ನು ಕಟ್ ಮಾಡಿ ಬೇಯಿಸ್ಲಿಕ್ಕೆ ಇಡ್ತೇನೆ. ಮಸಾಲವನ್ನೆಲ್ಲ ಗ್ರೈಂಡ್ ಮಾಡಿ ರೆಡಿ ಮಾಡಿದೆ. ಒಂದು ವೇಳೆ ಕರೆಂಟ್ ಹೋದರೆ ಅಂತೇಳಿ ಬೇಗನೆ ಗ್ರೈಂಡ್ ಮಾಡಿದೆ. ಆಮೇಲೆ ವೀಳ್ಯದೆಲೆಯನ್ನೆಲ್ಲ ಕವಲೆ ಮಾಡಲಿಕ್ಕಿತ್ತು. ಆಮೇಲೆ ವೀಳ್ಯದೆಲೆಯನ್ನು ಕೊಯ್ದು ಅದನ್ನು ಕವಲೆ ಮಾಡಿ ಕಟ್ಟಿ ಅಂಗಡಿಗೆ ಕೊಟ್ಟಾಯಿತು. ಅಷ್ಟಾಗುವಾಗ ಸ್ವಲ್ಪ ಲೇಟ್ ಆಯಿತು. ಹಾಗೆ ಇವಾಗ ಬೇಗ ಬೇಗನೆ ಚಪಾತಿ ಮಾಡ್ತಾ ಇದ್ದಾಳೆ. ಹಾಗೆ ನಾನಿನ್ನು ಪದಾರ್ಥಕ್ಕೆ ಸೋರೆಕಾಯಿಯನ್ನು ಕಟ್ ಮಾಡಿ ಬೇಯಿಸ್ಲಿಕ್ಕೆ ಇಡ್ತೇನೆ. ನೋಡಿ, ಸೋರೆಕಾಯಿ ಹಾಗೂ ತೊಗರಿಬೇಳೆಯನ್ನು ಹಾಕಿ ಇವಾಗ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಚಪಾತಿ ಮಾಡಿ ಬಾಜಿ ಹಾಕಿ ಇವಾಗ ಚಪಾತಿಯನ್ನು ತಿಂತಾ ಇದ್ದಾಳೆ. ಅವಳಿಗೆ ಇವಾಗ ಜೋರು ಹಸಿವೆ ಆಗ್ತದೆ ಅಂತೆ. ನಾನು ಬೆಳಗ್ಗೆ ರೈಸ್ ಉಪ್ಪಿಟ್ಟು ಮಾಡಿದ್ದೆ, ಅದು ಅವಳಿಗೆ ಇಷ್ಟ ಇಲ್ಲ, ಹಾಗಾಗಿ ಬೇಗ ಬೇಗನೆ ಚಪಾತಿ ಮಾಡಿದ್ದು. ನೋಡಿ, ಇವಾಗ ಇನ್ನು ಟೇಸ್ಟ್ ನೋಡ್ತಾ ಇದ್ದಾಳೆ. ಹೇಗಾಗಿದೆ? ಇವತ್ತು ಫುಲ್ ನೀನೇ ಮಾಡಿದ್ದಲ್ವಾ?
ಎಸ್.
ಇವತ್ತು ನಾನು ಏನು ಅವಳಿಗೆ ಹೆಲ್ಪ್ ಮಾಡಲಿಲ್ಲ, ಅವಳೇ ಮಾಡಿದ್ದು. ಸೂಪರಾಗಿದೆ ಅಂತೆ. ಇನ್ನು ನಾನು ಟೇಸ್ಟ್ ನೋಡ್ತೇನೆ ಹೇಗಾಗಿದೆ ಅಂತೇಳಿ. ನಾನು ಕೂಡ ಒಂದು ಚಪಾತಿ ತೊಗೊಂಡಿದ್ದೇನೆ, ಹಾಗೆಯೇ ಬಾಜಿ ತೊಗೊಂಡಿದ್ದೇನೆ. ನೋಡುವ ಮನ್ವಿತ ಮಾಡಿದ್ದು ಹೇಗಾಗಿದೆ ಅಂತೇಳಿ. ಚೆನ್ನಾಗಿ ಮಾಡ್ತಾಳೆ ಅವಳು.
ಸೂಪರಾಗಿದೆ ನೋಡಿ. ಇವಾಗ ಬೂತಾಯಿ ಮೀನಿಗೆ ಮಸಾಲವನ್ನು ಹಾಕಿ ಆಯಿತು. ಇನ್ನು ಇದನ್ನು ಫ್ರೈ ಮಾಡ್ತೇನೆ. ಹಾಗೆಯೇ ಸೋರೆಕಾಯಿ ಹಾಗೂ ತೊಗರಿಬೇಳೆ ಹಾಕಿ ಸಾರು ಕೂಡ ರೆಡಿ ಆಯಿತು. ನೋಡಿ, ತೊಗರಿಬೇಳೆ ಹಾಗೂ ಸೋರೆಕಾಯಿ ಹಾಕಿ ಸಾರು ಮಾಡಿದ್ದು. ಸ್ವಲ್ಪ ದಪ್ಪವಾಗಿ ಇಟ್ಟಿದ್ದೇನೆ. ಇವಾಗ ಗಂಟೆ 4 ಆಗ್ತಾ ಬಂತು. ಹಾಗೆ ಇವಾಗ ಈವ್ನಿಂಗ್ ಟೀ ಮಾಡ್ತಾ ಇದ್ದೇನೆ. ಈವ್ನಿಂಗ್ ಟೀ ಮಾಡಿ ಇವತ್ತು ಸ್ವಲ್ಪ ತೆಂಗಿನಕಾಯಿ ಇದೆ, ಅದನ್ನು ಇವಾಗ ಸುಳಿಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಚೆನ್ನಾಗಿ ಬಿಸಿಲಿದೆ, ಅದನ್ನು ಒಣಗಿಸಿ ಎಣ್ಣೆ ತೆಗಿಬೇಕು. ಹಾಗೆ ಇವಾಗ ಮೊದಲಿಗೆ ಇವಾಗ ಟೀ ಮಾಡ್ತೇನೆ. ಟೀ ಕುದ್ದಾದಮೇಲೆ ಮತ್ತೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ನೋಡಿ, ನಾನು ಮೊನ್ನೆ ವಿಡಿಯೋದಲ್ಲಿ ಹಾಕಿದ್ದೆ, ಏನೋ ಒಂದು ವ್ಯತ್ಯಾಸ ಇದೆ ವಿಡಿಯೋದಲ್ಲಿ, ಯಾರಿಗೆ ಗೊತ್ತಾಗಿದೆ? ಇಬ್ಬರಿಗೆ ಮಾತ್ರ ಗೊತ್ತಾಗಿದೆ. ಇದು ನಮ್ಮದು ಹೊಸ ದನ. ನಾವು ಮೊದಲಿನ ದನವನ್ನು ಕೊಟ್ಟು ಈ ದನವನ್ನು ತಂದೆವು. ಇವಾಗ ಟೀ ಕುಡ್ದಾಯಿತು. ಮೊದಲಿಗೆ ಇವಾಗ ಸ್ವಲ್ಪ ಹುಲ್ಲನ್ನು ಕೊಯ್ತೇವೆ. ಹುಲ್ಲನ್ನು ಕೊಯ್ದಾದಮೇಲೆ ಮತ್ತೆ ತೆಂಗಿನಕಾಯಿಯನ್ನು ಸುಳಿಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಹಾಗೆ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡಿ ನೋಡಿ, ಹಿಂದ್ಕಡೆ ಎಲ್ಲ ಕ್ಲೀನ್ ಆಗಿದೆ. ಇನ್ನು ಸ್ವಲ್ಪ ಒಂದು ಅರ್ಧ ವಾಸಿ ಕ್ಲೀನ್ ಆಗಲಿಕ್ಕಿದೆ. ಅದನ್ನು ಇವಾಗ ದಿನಾಲೂ ಸ್ವಲ್ಪ ಸ್ವಲ್ಪ ತೆಗೆದು ಕ್ಲೀನ್ ಮಾಡಿದಾಗ ಕ್ಲೀನ್ ಆಗ್ತದೆ. ಹಾಗೆ ದನಕ್ಕೆ ಹುಲ್ಲು ಕೂಡ ಆಗ್ತದೆ. ಹಾಗೆ ಇವಾಗ ಬೇಗನೆ ಕ್ಲೀನ್ ಮಾಡ್ತೇನೆ. ಇದೆಲ್ಲ ಸ್ವಲ್ಪ ಹುಲ್ಲು ತೆಗೆದು ಕ್ಲೀನ್ ಮಾಡಿ ಆಯಿತು. ಅಡಿಕೆ ಸಸಿಯ ಬುಡದಿಂದ ಕೂಡ ಹುಲ್ಲು ತೆಗೆದು ಕ್ಲೀನ್ ಮಾಡಿ ಆಯಿತು. ಇನ್ನು ಇದಕ್ಕೆ ಸಾವಯವ ಗೊಬ್ಬರ ಎಲ್ಲ ಹಾಕಲಿಕ್ಕಿದೆ. ಹಾಗೆ ಇಲ್ಲೆಲ್ಲ ಸ್ವಲ್ಪ ಹುಲ್ಲಿದೆ, ಇದು ದನ ತಿನ್ನುವುದಿಲ್ಲ. ದನ ಎಲ್ಲ ಇವಾಗ ತೆಗೆದು ರಾಶಿ ಹಾಕಬೇಕು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಿನ್ನೆಯ ವ್ಲಾಗನ್ನು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವಾಗ ಬೆಳಗಿದ್ದು ಬ್ರೇಕ್ಫಾಸ್ಟ್ ಆಗಿ ಕೆಲವೆಲ್ಲ ಕೆಲಸ ಕೂಡ ಆಯಿತು. ಹಾಗೆಯೇ ಇವಾಗ ಮಧ್ಯಾಹ್ನಕ್ಕೆ ಒಂದು ಶೇಂಗಾ ಚಟ್ನಿ ಮಾಡೋಣ ಅಂತೇಳಿ ಇವಾಗ ರೆಡಿ ಮಾಡ್ತಾ ಇದ್ದೇನೆ. ಇದರ ಶಾರ್ಟ್ ವಿಡಿಯೋವನ್ನು ಹಾಕ್ತೇನೆ, ಅಲ್ಲಿ ನೀವು ನೋಡಿ. ಹಾಗೆಯೇ ಶೇಂಗಾ ಚಟ್ನಿ ಮತ್ತು ಸಿಹಿ ಕುಂಬಳಕಾಯಿಯದ್ದು ಒಂದು ಪಲ್ಯ ಮಾಡೋಣ ಅಂತೇಳಿ, ಗಂಜಿ ಮಾಡಿ ಊಟ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಚಟ್ನಿ ಮತ್ತು ಪಲ್ಯ ಮಾಡೋದು. ಹಾಗೆ ಇವಾಗ ಚಟ್ನಿಯನ್ನು ಮಾಡ್ತಾ ಇದ್ದೇನೆ. ರೆಸಿಪಿಯನ್ನು ಶಾರ್ಟ್ ವಿಡಿಯೋದಲ್ಲಿ ನೀವು ನೋಡಿ. ನೋಡಿ, ಶೇಂಗಾ ಚಟ್ನಿ ರೆಡಿ ಆಯಿತು. ಸ್ವಲ್ಪ ಮಾಡಿದ್ದು, ಮಧ್ಯಾಹ್ನಕ್ಕೆ ಸಾಕಾಗುವಷ್ಟು ಮಾತ್ರ ಮಾಡಿದ್ದು. ತುಂಬಾ ಟೇಸ್ಟ್ ಆಗಿದೆ.
ಇವಾಗ ಶೇಂಗಾ ಚಟ್ನಿ ಮಾಡಿ ಆಯಿತು. ಇನ್ನು ಬೇಗನೆ ಒಂದು ಪಲ್ಯ ಕೂಡ ಮಾಡ್ತೇನೆ. ಪಲ್ಯ ಮಾಡಿ ಆದಮೇಲೆ ಕ್ಲೀನಿಂಗ್ ಕೆಲಸವನ್ನು ಮಾಡ್ತೇನೆ. ಕಿಚನ್ ಕ್ಲೀನಿಂಗ್ ಕೆಲಸ, ಮನೆ ಗುಡಿಸಿ ಎಲ್ಲ ಒರೆಸಿ ಇವಾಗ ಬೇಗನೆ ಆಗಬೇಕು. ಯಾಕೆಂದರೆ ಇವತ್ತು ಗುರುಗಳು ನಮ್ಮ ಮನೆಗೆ ಬರ್ತಾರೆ, ಮನೆ ಶುದ್ಧ ಮಾಡಲಿಕ್ಕೆ. ಅಂದರೆ ವರ್ಷಕ್ಕೊಮ್ಮೆ ಈ ಟೈಮಲ್ಲಿ ಗುರುಗಳು ಬಂದು ಮನೆಗೆ ಬಂದು ಪ್ರೇಯರ್ ಮಾಡಿ ಇಡೀ ಮನೆಗೆ ಪವಿತ್ರವಾದ ನೀರನ್ನು ಚಿಮುಕಿಸಿ ಪ್ರೇ ಮಾಡಿ ಹೋಗ್ತಾರೆ. ಹಾಗಾಗಿ ಅವರು ಬರುವಾಗ ನಮ್ಮದು ಮನೆ ಕ್ಲೀನಾಗಿರಬೇಕು. ಹಾಗಾಗಿ ಬೇಗನೆ ಕ್ಲೀನಿಂಗ್ ಕೆಲಸ ಮಾಡ್ತೇನೆ. ಇವಾಗ ಮೊದಲಿಗೆ ಪಲ್ಯ ಮಾಡಲಿಕ್ಕೆ ನಾನು ಸಿಹಿ ಕುಂಬಳಕಾಯಿಯನ್ನು ಕೊಯ್ದುಕೊಂಡು ಬರ್ತೇನೆ. ಒಂದು ಸಿಹಿ ಕುಂಬಳಕಾಯಿಯನ್ನು ಕೊಯ್ದು ತಗೊಂಡು ಬಂದೆ. ಇಷ್ಟು ದೊಡ್ಡದಿದೆ. ತುಂಬಾ ಹೂ ಬಿಟ್ಟಿತ್ತು. ಆದರೆ ಸಿಹಿ ಕುಂಬಳಕಾಯಿ ಅದು ಎರಡು ಮಾತ್ರ ಮನೆ ಆಗಬೇಕಿತ್ತು, ಅಷ್ಟು ಹೂ ಬಿಟ್ಟಿತ್ತು. ಆದರೆ ಉಳಿದದ್ದು ಎರಡೇ ನೋಡಿ. ಇವಾಗ ಒಂದನ್ನು ಕೊಯ್ದು ತಗೊಂಡು ಬಂದೆ. ಇದರ recipe ಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡೋದಿಲ್ಲ, ಯಾಕೆಂದರೆ ಇದಕ್ಕಿಂತ ಮೊದಲು 2-3 ಸಲ ನಾನು ಶೇರ್ ಮಾಡಿದ್ದೇನೆ. ಲಾಂಗ್ ವೀಡಿಯೋದಲ್ಲಿ ಹಾಕಿದ್ದೇನೆ, ಅದೇ ರೀತಿ ಶಾರ್ಟ್ ವೀಡಿಯೋದಲ್ಲಿ ಕೂಡ ಹಾಕಿದ್ದೇನೆ, ಅಲ್ಲಿ ನೀವು ನೋಡ್ಬೋದು. ಇವಾಗ ಬೇಗನೆ ಇದರ ಪಲ್ಯ ಮಾಡ್ತೇನೆ. ಹೇಗಿದೆ ನೋಡಿ, ಕಲರ್ ಚೆನ್ನಾಗಿದೆ, ಫ್ರೆಶ್ ಆಗಿದೆ. ಸಿಹಿ ಕುಂಬಳಕಾಯಿಯನ್ನು ಕಟ್ ಮಾಡಿ ಇವಾಗ ನಾನು ಬೇಯಿಸಲಿಕ್ಕೆ ಇಟ್ಟೆ. ಮತ್ತು ತುಂಬ ಸಮಯದ ನಂತರ ನಮ್ಮ ವೀಳ್ಯದೆಲೆ ಬಳ್ಳಿಯಲ್ಲಿ ಒಂದು ಹಕ್ಕಿ ಗೂಡು ಕಟ್ಟಿ ಮರಿಯಾಗಿದೆ. ಮೊಟ್ಟೆ ಇರುವಾಗಲೇ ನಾನು ನೋಡಿದ್ದೆ, ಆದರೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಇವತ್ತು ನೋಡುವಾಗ ಅದರ ಅಮ್ಮ ತಿನ್ನಲಿಕ್ಕೆ ತರ್ತಿತ್ತು, ಹಾಗೆ ನಾನು ನೋಡಿದೆ. ನೋಡುವಾಗ 3 ಮರಿಗಳಾಗಿವೆ. ಬನ್ನಿ ಇವಾಗ ಅದನ್ನು ನಿಮಗೆ ತೋರಿಸ್ತೇನೆ. ನೋಡಿ, ಸಣ್ಣ ಗೂಡು ನೋಡಿ, ಅದರಲ್ಲಿ 3 ಮರಿಗಳಿವೆ. ನೋಡಿ, ಸಣ್ಣ ಮರಿಗಳು. ನೋಡಿ, 3 ಮರಿಗಳಾಗಿವೆ. ಮೊಟ್ಟೆ ಇರುವಾಗಲೇ ನೋಡಿದ್ದೆವು, ಆದರೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಇವತ್ತು ನೋಡುವಾಗ ಮರಿಗಳು ಕೂಗುದು ಕೇಳಿಸಿತ್ತು. ಹಾಗೆಯೇ ಮರಿಗಳ ಅಮ್ಮ ತಿನ್ನಲಿಕ್ಕೆ ತಗೊಂಡು ಬಂದಿತ್ತು. ಹಾಗಾಗಿ ನಾನಿವಾಗ ನೋಡಿದೆ. ನೋಡುವಾಗ ಮರಿಗಳಾಗಿವೆ. ಮರಿಗಳಾಗಿ ಒಂದೆರಡು ದಿವಸ ಆಯಿತಾ ಅಂತ ಸ್ವಲ್ಪ ದೊಡ್ಡದಾಗಿದೆ ನೋಡಿ. ಇನ್ನು ನಾನು ಡೈಲಿ ಹಾರಿ ಹೋಗುವ ತನಕ ನಿಮಗೆ ನಾನು ತೋರಿಸ್ತೇನೆ. ಇವಾಗ ಸಿಹಿ ಕುಂಬಳಕಾಯಿಯ ಪಲ್ಯ ರೆಡಿ ಆಯಿತು. ತುಂಬಾ ಬೇಗನೆ ಬೆಂದಿದೆ, ಹಾಗಾಗಿ ಬೇಗನೆ ಪಲ್ಯ ಕೂಡ ಆಯಿತು. ಇವಾಗ ಮಧ್ಯಾಹ್ನದ ಅಡಿಗೆ ರೆಡಿ ಆಯಿತು. ಪಲ್ಯ ಆಯಿತು, ಚಟ್ನಿ ಆಯಿತು, ಹಾಗೆಯೇ ಗಂಜಿ ಕೂಡ ಆಯಿತು. ಇನ್ನು ಬೇಗನೆ ಮನೆ ಗುಡಿಸಿ ಒರೆಸಿ ಎಲ್ಲವನ್ನು ಕ್ಲೀನ್ ಮಾಡ್ತೇನೆ. ಊಟ ಮಾಡಲಿಕ್ಕೆ ಇನ್ನೂ ಕೂಡ ಸ್ವಲ್ಪ ಟೈಮ್ ಇದೆ. ಅಷ್ಟರೊಳಗೆ ಸ್ವಲ್ಪ ತೆಂಗಿನಕಾಯಿಯನ್ನು ಸುಳಿತೇನೆ. ನಿನ್ನೆ ಸ್ವಲ್ಪ ಸುಳಿದಿಟ್ಟಿದ್ದೆ, ಇವತ್ತು ಕೂಡ ಸ್ವಲ್ಪ ಸುಳಿತೇನೆ.
ಇವಾಗ ಸ್ವಲ್ಪ ತೆಂಗಿನಕಾಯನ್ನು ಸುಳಿದಾಯಿತು. ಇನ್ನು ಊಟ ಮಾಡಲಿಕ್ಕೆ ಕೂಡ ಟೈಮ್ ಆಗ್ತಾ ಬಂತು. ಹಾಗೆಯೇ ದನವನ್ನು ಹೊರಗಡೆ ಕಟ್ಟಿದ್ದಾರೆ, ಅದನ್ನು ಇವಾಗ ಹೋಗಿ ನೋಡ್ಕೊಂಡು ಬರ್ತೇನೆ. ಯಾಕೆಂದರೆ ಇವಾಗ ಬಿಸಿಲು ಕೂಡ ಜಾಸ್ತಿ ಇದೆ, ಬಿಸಿಲಿಗೆ ಅದಕ್ಕೆ ಸಹಿಸಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇವಾಗ ನೋಡಿ ಬರ್ತೇನೆ. ಇವಾಗ ನೋಡಿ ಹುಲ್ಲೆಲ್ಲ ಒಣಗಿದೆ. ಇವಾಗ ಎಲ್ಲಿ ಕೂಡ ಹಸಿರು ಹುಲ್ಲು ಕಾಣಲಿಕ್ಕೆ ಸಿಗುವುದಿಲ್ಲ. ಗುಡ್ಡೆಯಲ್ಲಿ ಕಟ್ಟಿದರೆ ಸೊಪ್ಪು ಮಾತ್ರ ತಿನ್ನಬೇಕಷ್ಟೇ. ಹಾಗಾಗಿ ಮತ್ತು ಸ್ವಲ್ಪ ಕೈಕಾಲು ಸ್ವಲ್ಪ ಸಡಿಲಾಗಲಿಕ್ಕೆ ಕೂಡ ಆಗ್ತದೆ ಅಂತೇಳಿ ಹೊರಗಡೆ ಕಟ್ಟೋದು, ಸ್ವಲ್ಪ ಹೊತ್ತು ಕಟ್ಟೋದು. ನೋಡಿ ಇಲ್ಲಿದೆ, ನಿಂತ್ಕೊಂಡು ನೋಡ್ತಾ ಇದೆ. ದನವನ್ನೇನು ಬಿಡಿಸಿ ಕಟ್ಟಲಿಲ್ಲ, ಯಾಕೆಂದರೆ ಇವಾಗ ಬೇರೆ ಕಡೆ ಕಟ್ಟಲಿಕ್ಕೆ ಹುಲ್ಲು ಕೂಡ ಇಲ್ಲ. ಇವಾಗ ಸ್ವಲ್ಪ ಗಾಳಿಗೆ ಹೊರಗಡೆ ಇರಲಿ ಅಂತ ಕಟ್ಟೋದಷ್ಟೇ. ಹಾಗೆ ಇನ್ನು ಸ್ವಲ್ಪ ಹೊತ್ತಾದ ಮೇಲೆ ಮತ್ತೆ ಒಂದು 2, 2:30ಗೆ ಮನೆಗೆ ತರೋದು. ಅಷ್ಟರ ತನಕ ಹೊರಗಡೆ ಇರ್ತದೆ. ನಾವು ನಮ್ಮ ಮೊದಲಿನ ದನವನ್ನು ಕೊಟ್ಟು ಬೇರೆ ದನವನ್ನು ತಂದೆವು. ನಾನು ಹೇಳೇ ಇರಲಿಲ್ಲ. ಕೆಲವರೆಲ್ಲ ಮೆಸೇಜ್ ಹಾಕಿದರು, ನೀವು ದನವನ್ನು ಯಾಕೆ ತೋರಿಸುವುದಿಲ್ಲ ಅಂತೇಳಿ. ಯಾಕೆಂದರೆ ನಾವು ಕ್ರಿಸ್ಮಸ್ಸಿಗಿಂತ ಮೊದಲೇ ದನವನ್ನು ಮಾರಿದ್ದೆವು. ಮಾರಿ ಮತ್ತು ನಾವು ಸ್ವಲ್ಪ ಗ್ಯಾಪ್ ತಗೊಂಡೆವು. ಒಂದು ತಿಂಗಳು ನಾವು ದನವನ್ನು ತಂದಿರಲಿಲ್ಲ. ಜಾನ್ವರಿಯಲ್ಲಿ ಬೇರೆ ದನವನ್ನು ತಂದೆವು. ಮೊದಲಿನ ದನಕ್ಕೆ ಹಾಲು ಎಲ್ಲ ತುಂಬಾ ಕಡಿಮೆ ಆಗಿತ್ತು. ಮತ್ತು ಬೇರೆ ಒಂದು ದನವನ್ನು ತರೋಣ ಅಂತ ಅನಿಸಿ ನಮಗೆ ಕರು ಹಾಕಿದ ದನವೇ ಬೇಕಿತ್ತು, ಆದರೆ ಸಿಗಲಿಲ್ಲ. ಹಾಗಾಗಿ ಇವಾಗ ಗಬ್ಬ ಇರುವ ದನವನ್ನೇ ಇಟ್ಕೊಂಡು ಬಂದಿದ್ದೇವೆ. ಇನ್ನು ಒಂದು ತಿಂಗಳಲ್ಲಿ ಕರು ಹಾಕ್ತದೆ. ಹಾಗಾಗಿ ಹೊರಗಡೆ ಕಟ್ಟಿದರೆ ಕೂಡ ಅವಾಗವಾಗ ನೋಡಬೇಕಾಗ್ತದೆ. ಸೇವಂತಿಗೆ ಹೂ ತಂದರು, ಅದನ್ನಿವಾಗ ಮಂಟಪಕ್ಕೆ ಹಾಕ್ತಾ ಇದ್ದಾರೆ.
Control.
ನೋಡಿ, ಮಂಟಪಕ್ಕೆ ಹೂ ಹಾಕಿ ಆಯಿತು. ಅದೇ ರೀತಿ ಪಾತ್ರಿಸವರ ಪ್ರತಿಮೆಗೆ ಕೂಡ ಹಾಕಿ ಆಯಿತು. ಗುರುಗಳು ಬಂದು ಪ್ರೇ ಮಾಡಿ ಹೋದರು. ಹಾಗೆ ಅವರು ಹೋದ್ಮೇಲೆ ನಾವು ಟೀ ಮಾಡಿ ಕುಡಿದು ನಮ್ಮ ಕೆಲಸವನ್ನು ಸ್ಟಾರ್ಟ್ ಮಾಡಿದೆವು. ಹಾಗೆ ಇನ್ನು ಇವಾಗ ಸಾಯಂಕಾಲ ಟೈಮ್ ಅಲ್ವಾ, ಹುಲ್ಲು ನಿನ್ನೆ ತಂದದೇ ಇದೆ. ಹಾಗಾಗಿ ಇವಾಗ ಇವತ್ತು ಹುಲ್ಲಿನ ಕೆಲಸ ಇಲ್ಲ. ಇನ್ನು ಸಾಯಂಕಾಲ ಟೈಮಲ್ಲಿ ಸ್ವಲ್ಪ ತೆಂಗಿನಕಾಯಿ ಇದೆ, ಅದನ್ನು ಸುಳಿತೇನೆ. ಎಲ್ಲವನ್ನು ಒಟ್ಟಿಗೆ ಸುಲಿಬೋದು, ಆದರೆ ಅದಕ್ಕೆ ನಾವು ಕೂತ್ಕೊಳ್ಬೇಕಾಗ್ತದೆ. ನಾವು ಸ್ವಲ್ಪ ಸ್ವಲ್ಪ ಟೈಮ್ ಸಿಕ್ಕಾಗ ಸುಳಿದೆ, ಅಂದರೆ ಬೇರೆ ಎಲ್ಲ ಕೆಲಸ ಇರುವಾಗ. ಹಾಗಾಗಿ ಕೆಲವೊಂದು ಕೆಲಸ ಮಾಡೋದು ಸ್ವಲ್ಪ ಟೈಮ್ ಸಿಕ್ಕಾಗ ತೆಂಗಿನಕಾಯಿಯನ್ನು ಸುಳಿಯುತ್ತ. ಈ ಸಲ ಸ್ವಲ್ಪ ಕಡಿಮೆನೇ, ಕಳೆದ ವರ್ಷಕ್ಕಿಂತ ತುಂಬ ಕಡಿಮೆ. ಹಾಗಾಗಿ ನಾನೇ ಸುಳಿತೇನೆ, ಮತ್ತು ನನಗೆ ಸ್ವಲ್ಪ ಜಾನ್ ಕೂಡ ಸುಳಿತಾರೆ. ಹಾಗೆ ಅವರು ಬ್ಯುಸಿ ಇರ್ತಾರೆ ಬೇರೆ ಎಲ್ಲ ಕೆಲಸದಲ್ಲಿ. ಹಾಗೆ ನಾನು ಸಾಯಂಕಾಲ ಬೆಳಿಗ್ಗೆ ಟೈಮ್ ಸಿಕ್ಕಾಗ ನಾನು ಸುಳಿತೇನೆ. ಇವಾಗ ತೆಂಗಿನಕಾಯಿಯನ್ನು ಎಲ್ಲ ಸುಳಿದಾಯಿತು. ಇನ್ನು ಗಟ್ಟಿಯಾಗಿರುವುದು ಮಾತ್ರ, ಅಂದರೆ ಸಣ್ಣದಿರುವುದು ಕೆಲವು ಗಟ್ಟಿಯಾಗಿರ್ತದೆ, ಅದು ಸುಳಿಲಿಕ್ಕೆ ಆಗೋದಿಲ್ಲ. ಅದನ್ನು ಜಾನ್ ಹತ್ರ ಸುಳಿಲಿಕ್ಕೆ ಹೇಳಿದ್ದೇನೆ. ಹಾಗೆ ನಿನ್ನೆ ಸುಳಿದಾಗ ತುಂಬಾ ಮೊಳಕೆ ಬಂದದ್ದು ಸಿಕ್ಕಿತ್ತು. ಆದರೆ ಇವತ್ತು ನೋಡಿ ಒಂದು ಮಾತ್ರ ಸಿಕ್ಕಿತ್ತು, ಒಂದೆರಡು ಸಿಕ್ಕಿತ್ತು. ಆದರೆ ಅದು ಅಷ್ಟು ಜಾಸ್ತಿ ಮೊಳಕೆ ಬಂದಿಲ್ಲ, ಇದು ಸ್ವಲ್ಪ ಜಾಸ್ತಿ ಮೊಳಕೆ ಬಂದಿದೆ. ಇದನ್ನು ಇವಾಗ ಕಟ್ ಮಾಡಿ ಒಳಗೆ ಏನಿದೆ ಅಂತ ನೋಡಬೇಕು. ನಿನ್ನೆ ಇದರಲ್ಲಿ ಒಳ್ಳೆಯದು ಚೆನ್ನಾಗಿತ್ತು, ಆದರೆ ಇದರಲ್ಲಿ ಎಷ್ಟಿದೆ ಅಂತ ಗೊತ್ತಿಲ್ಲ. ನಿನ್ನೆ ಒಳ್ಳೆದಿತ್ತು, ಇವತ್ತು ಒಳ್ಳೆದುಂಟಾ ಗೊತ್ತಿಲ್ಲ.
ಅದು ಸಣ್ಣದು.
ಇದು ಸಣ್ಣದು, ಆದರೆ ಅದು ಸ್ವಲ್ಪ ಇದಾಗಿದೆ ಅಂತ ಹೇಳ್ತಾರೆ, ಹಾಳಾಗಿದೆ ನೋಡಿ.
ಅದು ಇಡೀ ಹಾಳಾಗಿದೆ.
ಇದು ಹಾಳಾಗಿದೆ. ಅಂದರೆ ಮೊಳಕೆ ಬಂದ ಕೂಡಲೇ ನಾವು ಓಪನ್ ಮಾಡಿದರೆ ತುಂಬ ಚೆನ್ನಾಗಿರ್ತದೆ. ನಿನ್ನೆ ಒಂದು 3-4 ಸಿಕ್ಕಿತ್ತು, ತುಂಬಾ ಒಳ್ಳೆಯದಿತ್ತು. ನಾವು ನಿನ್ನೆನೇ ತಿಂದು ಮುಗಿಸಿದೆವು. ಆದರೆ ಇವತ್ತು ನೋಡಿ, ಇವತ್ತು ಒಂದು ಸಿಕ್ಕಿದ್ದು ಕೂಡ ಹಾಳಾಗಿದೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.